ನಮಸ್ಕಾರ ಸ್ನೇಹಿತರೆ, Vivara ಚಾನಲ್ನ ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿನ ವಿಘ್ನಸಂತೆ ಗ್ರಾಮದಲ್ಲಿದ್ದೇವೆ. ಪ್ರಾಚೀನ ಹೆಸರು ಇಗವಿನ ಸಂತೆ ಅಂತೇಳ್ಬಿಟ್ಟು ಒಂದು ಹೆಸರು ಇಲ್ಲಿದು. ಇಲ್ಲಿ ಎರಡು ಮುಖ್ಯ ಪ್ರಾಚೀನ ದೇವಸ್ಥಾನಗಳಿವೆ. ಒಂದು ನಾವೀಗ ನಿಂತಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನ, ಇನ್ನೊಂದು ಬಂದ್ಬಿಟ್ಟು ಬಾಲಲಿಂಗೇಶ್ವರ ದೇವಸ್ಥಾನ. ಬಾಲಲಿಂಗೇಶ್ವರ ದೇವಸ್ಥಾನದ ವಿಡಿಯೋನ ನಾವು ಇದೇ ಎಪಿಸೋಡ್ನಲ್ಲಿ ಮುಂದಿನ ಭಾಗದಲ್ಲಿ ನಾವು ನಿಮಗೆ ತೋರಿಸ್ತೇವೆ. ಈಗ ನಾವಿರುವಂಥದ್ದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಈ ಲಕ್ಷ್ಮೀ ನರಸಿಂಹ ದೇವಸ್ಥಾನ 1263ರಿಂದ 1292ರವರೆಗೆ ಆಡಳಿತ ನಡೆಸಿದಂಥ ಮುಮ್ಮಡಿ ನರಸಿಂಹ, ಹೊಯ್ಸಳ ರಾಜ ಮುಮ್ಮಡಿ ನರಸಿಂಹರ ಕಾಲದಲ್ಲಿ ಕಟ್ಟಿಸಿದಂಥದ್ದು. ಈ ಒಂದು ದೇವಸ್ಥಾನನ 1286ರಲ್ಲಿ 13ನೇ ಶತಮಾನದಲ್ಲಿ, ಆಯ್ತಾ, 13ನೇ ಶತಮಾನದಲ್ಲಿ ಮುಮ್ಮಡಿ ನರಸಿಂಹರ ದಂಡನಾಯಕನಾದಂಥ ಮಲ್ಲಿದೇವ ಹಾಗೂ ಮಕ್ಕಳು, ಆತನ ಮಕ್ಕಳು ಅಪ್ಪಯ್ಯ, ಗೋಪಾಲ ಹಾಗೂ ಮಾಧವ ಅವರು ಕಟ್ಟಿಸ್ತಾರೆ ಅಂತ ಹೇಳಿ ಇಲ್ಲೇ ನೋಡಿ, ಇಲ್ಲಿ ಶಾಸನ ಇದೆ. ಈ ಶಾಸನದಲ್ಲಿ ನಿಮಗೆ ಹೇಳಿದ್ದಾರೆ. ಈ ಶಾಸನದಲ್ಲಿ ನಿಮಗೆ ಪೂರ್ತಿಯಾಗಿ ಯಾರು ಯಾವಾಗ ಕಟ್ಟಿಸಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಇದೆ. ಮೊದಲಿಗೆ ಹೊಯ್ಸಳರ ವಂಶಾವಳಿಯನ್ನು ಪೂರ್ತಿಯಾಗಿ ಶಾಸನದಲ್ಲಿ ಮೊದಲನೇ ಭಾಗದಲ್ಲಿ ಹೇಳಿದ್ದಾರೆ. ಎರಡನೇ ಭಾಗದಲ್ಲಿ ಇಲ್ಲಿ ಈ ದೇವಸ್ಥಾನನ ಯಾವಾಗ ಕಟ್ಟಿಸಿದ್ದಾರೆ ಮತ್ತು ಯಾರು ಕಟ್ಟಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇದಲ್ಲದೆ ಇದೇ ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ಮತ್ತೊಂದು ಶಾಸನ ಇದೆ. ಸದ್ಯಕ್ಕೆ ಅದು ನಮಗೆ ಕೈಗೆ ಸಿಕ್ಕಿಲ್ಲ, ಸಿಕ್ಕರೆ ಅದನ್ನು ನಾವು ಕೂಡ ಅದನ್ನು ನಿಮಗೆ ತೋರಿಸ್ತೀವಿ. ಬನ್ನಿ, ಒಳಗಡೆ ಇದರದ ಒಂದು ಅದ್ಭುತ ಶಿಲ್ಪಕಲೆ ಹೇಗಿದೆ ಅನ್ನೋದನ್ನು ನಾವು ನಿಮಗೆ ತೋರಿಸ್ತೀವಿ.
ನಮಸ್ಕಾರ ಸ್ನೇಹಿತರೆ, ನಾನು ಅವಾಗಲೇ ಹೇಳ್ದಂಗೆ ನಾವು ವಿಘ್ನ ಸಂತೆಯಲ್ಲಿದ್ವಿ. ವಿಘ್ನ ಸಂತೆಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹನ ಒಂದು ಸನ್ನಿಧಿಯಲ್ಲಿ ನಾನು ಇವತ್ತಿದ್ದೀನಿ. ನಮ್ಮ ಜೊತೆ ಇವತ್ತು ಶ್ರೀಯುತ ಭಗವಾನರು, ಇಲ್ಲಿನ ಮುಖ್ಯ ಅರ್ಚಕರು, ಈ ಲಕ್ಷ್ಮೀ ನರಸಿಂಹ ಗುಡಿಯ ಮುಖ್ಯ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಅವರು ನಮಗೆ ಲಕ್ಷ್ಮೀ ನರಸಿಂಹ ಗುಡಿಯ ವಿಶೇಷತೆಗಳನ್ನ, ಮಹಿಮೆಗಳನ್ನ ಅವ್ರು ನಮಗೆ ತಿಳಿಸ್ಕೊಡ್ತಾರೆ. ನಮಸ್ಕಾರ ಭಗವಾನ್ ಸರ್.
ನಮಸ್ತೆ. ಮೂಲತಃ ಇದು ತ್ರಿಕೂಟಾಚಲ ದೇವಾಲಯ, ಲಕ್ಷ್ಮೀ ನರಸಿಂಹ, ವೇಣುಗೋಪಾಲ, ಚನ್ನಕೇಶವ ದೇವಾಲಯ. ನಮ್ಮ ಈ ದೇವಾಲಯದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಧಾನ ದೇವರಾಗಿದ್ದಾರೆ. ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಈ ವಿಗ್ರಹದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಸ್ವಾಮಿಯ ತೊಡೆ ಮೇಲೆ ಅಮ್ಮನವ್ರು ಕೂತಿರ್ತಕ್ಕಂಥದ್ದು ಇಲ್ಲಿನ ವಿಶೇಷ. ಮತ್ತೆ ಇನ್ನೊಂದು ಅತಿ ವಿಶೇಷ ಏನಪ್ಪಾ ಅಂದ್ರೆ ಆನೆ ಇರ್ತಕ್ಕಂಥದ್ದು, ಆನೆ ಸೊಂಡಲ್ಲಿ ಕಮಲದ ಹೂವು, ಕಮಲದ ಹೂವಿನ ಮೇಲೆ ಅಮ್ಮನವ್ರ ಪಾದ ಇರ್ತಕ್ಕಂಥದ್ದು ಇಲ್ಲಿನ ವಿಶೇಷ. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನರಸಿಂಹನ ಪರಮ ಭಕ್ತನಾದ ಪ್ರಹ್ಲಾದ ಕಮಂಡಲದಲ್ಲಿ ಜಲವನ್ನು ತೆಗೆದುಕೊಂಡು ಸ್ವಾಮಿಯ ಪಾದ ಪೂಜೆ ಮಾಡಕ್ಕೆ ಬರ್ತಾ ಇರ್ತಾನೆ ಅಂತಕ್ಕಂಥದ್ದು ಒಂದು ಇಲ್ಲಿನ ಪ್ರತೀತಿ. ಇಲ್ಲಿ ನೋಡಿದ್ರೆ ಪ್ರಭಾವಳಿಲಿ ದಶಾವತಾರ ಇರ್ತಕ್ಕಂಥದ್ದು ಇನ್ನೊಂದು ಪ್ರಮುಖ. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲಿ ಇಲ್ಲಿನ ವಿಶೇಷ.
ವಿಶೇಷ.
ಇಲ್ಲಿನ ಪೀಠದಲ್ಲಿ ವಿಷ್ಣು ವಾಹನ ಗರುಡನು ಇರ್ತಕ್ಕಂಥದ್ದು ಇಲ್ಲಿನ ಇನ್ನೊಂದು ವಿಶೇಷ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇಲ್ಲಿ ರುಕ್ಮಿಣಿ ಮತ್ತೆ ಸತ್ಯಭಾಮ ಸಮೇತ ವೇಣುಗೋಪಾಲ. ಇದು ವಟವೃಕ್ಷದ ಕೆಳಗೆ ನಾಟ್ಯ ಭಂಗಿಲಿ ನಿಂತಿರ್ತಕ್ಕಂಥದ್ದು ವೇಣುಗೋಪಾಲ.
ಮತ್ತೆ ಇಲ್ಲಿ ಪ್ರಭಾವಳಿ ನೋಡ್ತು ಅಂತಂದ್ರೆ ಗೋಪಿಕಾ ಸ್ತ್ರೀಯರು ಮತ್ತೆ ಕೃಷ್ಣನ ಪರಮ ಇಷ್ಟವಾಗಿರ್ತಕ್ಕಂಥ ಗೋವುಗಳು ಇಲ್ಲಿ ಎರಡೂ ಕಡೆಯಲ್ಲಿ ಪ್ರಭಾವಳಿ ಇರ್ತಕ್ಕಂಥದ್ದು, ಗೋಪಿಕಾ ಸ್ತ್ರೀಯರು, ಗೋವುಗಳು. ಕೇಶವಾಯ ನಮಃ ಸರ್ವನಯನಾನಂದಮೂರ್ತಯ ಮಯೂರ ಪ್ರಭಾಸಾಯ ದೇವದೇವಾಯ ಮಂಗಳಂ. ಭೂದೇವಿ ಮತ್ತೆ ನೀಲಾದೇವಿ ಸಮೇತ ಚನ್ನಕೇಶವ. ಇನ್ಮೇಲೆ ಶಂಕು, ಚಕ್ರ, ಪದ್ಮ, ಗದಾ ಹಸ್ತದಿಂದ ಇರ್ತಕ್ಕಂಥದ್ದು. ಮತ್ತೆ ಇಲ್ಲೂ ಅಷ್ಟೇ ಪ್ರಭಾವಳಿಯಲ್ಲಿ ದಶಾವತಾರ ಇರ್ತಕ್ಕಂಥದ್ದು ಇಲ್ಲಿನ ವಿಶೇಷ.
ವಿಶೇಷ.
ಶ್ರೀಕಾಂತಾಯ ಕಲ್ಯಾಣ ನಿಧಯ ನಿಧಯಸ್ತಿನ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಈ ದೇವಾಲಯದಲ್ಲಿ ಶ್ರೀನಿವಾಸನು, ಶ್ರೀದೇವಿ, ಭೂದೇವಿ ನಮಗೆ ಮೊದಲಿಂದ ಇರ್ತಕ್ಕಂಥ ಉತ್ಸವ ದೇವರುಗಳು. ಈಗ 2015-16ರಲ್ಲಿ ನಮ್ಮ ದೇವಸ್ಥಾನ ರಿನೋವೇಷನ್ ಆಯಿತು. ಹಿಂಗೆ ಮೇಲ್ಗಡೆ ವಿಮಾನ ಗೋಪುರ ಎಲ್ಲ ತೆಗಿತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಗೂಡು ತರ ಮಾಡಿ ಚೆನ್ನಕೇಶವ, ಭೂದೇವಿ, ನೀಲಾದೇವಿ ಅಲ್ಲಿ ಸಿಕ್ಕಿರ್ತಕ್ಕಂಥ ವಿಗ್ರಹ. ಮತ್ತೆ ನಮ್ಮ ದೇವಾಲಯದಲ್ಲಿ ಯಾವಾಗ ಸಿಕ್ತು ನಮಗೆ ಎಲ್ಲ ತಹಸೀಲ್ದಾರ್ ಎಲ್ಲ ಬಂದು ನಮ್ಮ ದೇವಾಲಯಗಳಿಗೆ ಒಬ್ರು ಆಚಾರ ಅಂತ ಇರ್ತಾರೆ, ಅವರು ಇದನ್ನೆಲ್ಲ ಪರಿಶೀಲನೆ ಮಾಡಿದ್ರು. ಈ ಮೂರು ವಿಗ್ರಹಗಳನ್ನ ಅವರು ತಾಲೂಕು ಆಫೀಸಿಗೆ ತಗೊಂಡೋಗಿ ಎಲ್ಲ ಪರಿಶೀಲನೆ ಮಾಡಿ ಪಂಚಲೋಹ ಮತ್ತೆ ಯಾವುದೇ ತರದ ಭಿನ್ನ ಆಗಿಲ್ಲ ವಿಗ್ರಹ ಅಂತ ಸರ್ಟಿಫೈ ಮಾಡಿ ನಮ್ಮ 19-20ರೊಳಗೆ ಕುಂಭಾಭಿಷೇಕದಾಗ ನಮ್ಮ ಹ್ಯಾಂಡ್ ಓವರ್ಗೆ ಕೊಟ್ಟರು ಪೂಜೆಗೆ ಅಂತ. ಇವಾಗ ಎಲ್ಲಾ ದೇವರುಗಳು ಒಂದೇ ಪೀಠನಲ್ಲೇ ಹಾಕಿ ಉತ್ಸವಾದಿಗಳು ಎಲ್ಲಾ ದೇವರಿಗೂ ಒಟ್ಟಿಗೆ ನಡೆಯುತ್ತೆ.
ಒಟ್ಟಿಗೆ ನಡೆಯುತ್ತೆ.
ಹೌದು. ಗಣಾನಾಂ ತ್ವಾ ಗಣಪತಿಗವಾಮಹೇ ಕವಿಂ ಕವಿನಾಮಷ್ಟಮಸ್ತಮಂ ಧಾತರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶ್ಚನ್ಮನ್ನೋಭಿಷೇಸಾದನಂ. ಈ ದೇವಾಲಯದಲ್ಲಿ ಗಣಪತಿ ಇರ್ತಕ್ಕಂಥದ್ದು ಇಲ್ಲಿ ಇಲ್ಲಿನ ವಿಶೇಷ. ಕಿರೀಟದಲ್ಲಿ ಕೆತ್ತನೆ ಇರ್ತಕ್ಕಂಥದ್ದು ಇಲ್ಲಿನ ಇನ್ನೊಂದು ವಿಶೇಷ. ಗಣಪತಿಯ ವಾಹನ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿನ ಇನ್ನೊಂದು ವಿಶೇಷ. ಕಾಂಚಾಯನ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಚಾಮುಂಡೇಶ್ವರಿ ವಿಗ್ರಹ ಮಹಿಷಾಸುರನ್ನ ಮರ್ದನ ಮಾಡ್ತಿರ್ತಕ್ಕಂಥ ಒಂದು ಭಂಗಿ, ಚಾಮುಂಡಿಯ ವಾಹನ ಕೋಣ. ಮತ್ತೆ ಇಲ್ಲಿ ಬಲಗೈ ಒಂದು ಭಿನ್ನ ಆಗಿರೋದ್ರಿಂದ ಈ ದೇವಿಗೆ ಯಾವುದೇ ಪೂಜಾ ವಿಧಾನಗಳು ನಡೆಯುವುದಿಲ್ಲ. ಮತ್ತೆ ಇಲ್ಲಿ ನಾವು ಇದು ಕಲ್ಲಿನ ವಿಗ್ರಹ ಆದ್ರೂ ನಾವು ಶಬ್ದವನ್ನು ಕೇಳಿದ್ರೆ ಕಂಚಿನ ಶಬ್ದ ಬರುತ್ತೆ.
ಓ, ವರ್ಷದ ಒಂದು ಇಂಥದ್ದೇ ದಿನದಲ್ಲಿ ಅಂಥದ್ದು ಯಾವ್ದಾದ್ರು ಒಂದು ಉತ್ಸವ ಅಥವಾ ಬೇರೆ ಏನಾದ್ರು ನಡೆಯುತ್ತಾ ಇಲ್ಲಿ? ಅದ್ರ ಬಗ್ಗೆ ಏನಾದ್ರು ಇತ್ತು ಅಂತ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಸರ್, ಮೂಲತಃ ಈ ದೇವಸ್ಥಾನದಲ್ಲಿ ಪ್ರಧಾನ ಲಕ್ಷ್ಮೀ ನರಸಿಂಹ ಆಗಿರೋದ್ರಿಂದ ನರಸಿಂಹ ಜಯಂತಿ ಇಲ್ಲಿನ ವಿಶೇಷ ಕಾರ್ಯಕ್ರಮ ಆಗಿರುತ್ತೆ, ನರಸಿಂಹ ಜಯಂತಿ.
ನರಸಿಂಹ ಜಯಂತಿ. ಓಕೆ
ಮತ್ತೆ ನಮಗೆ ವೇಣುಗೋಪಾಲ ಸ್ವಾಮಿ ಇರೋದ್ರಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಏನಂತ ಹೇಳ್ತೀವಿ, ಅವತ್ತು ಕೃಷ್ಣನಿಗೆ ಅಭಿಷೇಕ ಮತ್ತೆ ಪೂಜೆ ಕಾರ್ಯಕ್ರಮಗಳು ಇರುತ್ತೆ.
ಓಕೆ.
ಮತ್ತೆ ಕಾರ್ತಿಕ ಮಾಸದ ಪ್ರತಿ ಶನಿವಾರ ಸ್ವಾಮಿಗೆ ಎಲ್ಲಾ ದೇವರುಗಳಿಗೂ ಅಭಿಷೇಕ, ಅಲಂಕಾರ, ಅನ್ನದಾನ ಮತ್ತೆ ರಾತ್ರಿ ಉತ್ಸವಾದಿಗಳು ನಡೆಯುತ್ತೆ. ಶ್ರಾವಣದಲ್ಲಿ ಅಭಿಷೇಕಗಳು ನಡೆಯುತ್ತೆ.
ಶ್ರಾವಣದಲ್ಲಿ ಅಭಿಷೇಕ
ಅಭಿಷೇಕಗಳು, ಕಾರ್ತಿಕದಲ್ಲಿ ಇಲ್ಲಿನ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತೆ.
ನಡೆಯುತ್ತೆ. ಈಗ ದೇವಸ್ಥಾನಕ್ಕೆ ಇಂತಿದ್ದದೇ ಸಮಯ ಅಂತ ಹೇಳ್ಬಿಟ್ಟು ಏನಾದ್ರು ಇದೆಯಾ?
ಸರ್, ಯೂಶುವಲಿ 8:30ರಿಂದ 9:30, 10 ಗಂಟೆ ತನಕ ನಾವಿರ್ತೀವಿ.
ಬೆಳಿಗ್ಗೆ.
ಬೆಳಿಗ್ಗೆ ಒಂದೇ ಟೈಮ್ ಬೆಳಿಗ್ಗೆ ಮಾತ್ರ ಪೂಜೆ ಇರುತ್ತೆ. ಇನ್ನೂ ಹೆಚ್ಚಿನ ಬೇಕಾದರೆ ನಮ್ಮ ಫೋನ್ ನಂಬರ್ನ ನಾವು ಮೆನ್ಷನ್ ಮಾಡ್ತೀವಿ. ಫೋನ್ ಮಾಡಿ ಬಂದರೆ ನಾವು ಧಾರಾಳವಾಗಿ ಸೇವೆ ಮಾಡಿಸ್ಕೊಡೋಕೆ ಸಿದ್ಧರಾಗಿರ್ತೀವಿ.
ಸ್ನೇಹಿತರೆ, ಇಲ್ಲಿ ನೆನ್ಪಿಟ್ಕೊಳ್ಳಿ, ನಾನು ಈ ವಿಡಿಯೋ ಮುಖಾಂತರ ವಿಘ್ನ ಸಂತೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಮುಖ್ಯ ಅರ್ಚಕರ ನಂಬರನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಯಾರಾದರೂ ಬೇರೆ ಟೈಮಲ್ಲಿ, ಅಂದರೆ ದೇವಸ್ಥಾನದ ಸಮಯ ಬಿಟ್ಟು ಬೇರೆ ಆಚೆ ಈಚೆ ಟೈಮಲ್ಲಿ ಏನಾದ್ರು ಬಂದರೆ ಅರ್ಚಕರಿಗೆ ಒಂದ್ಸರಿ ಫೋನ್ ಮಾಡಿ. ಅರ್ಚಕರು ಇಲ್ಲಿದ್ರೆ ಖಂಡಿತವಾಗ್ಲೂ ಬಂದ್ಬಿಟ್ಟು ನಿಮಗೆ ದೇವಸ್ಥಾನ ಅದರ ವಿಶೇಷತೆಗಳನ್ನು ತಿಳಿಸ್ಕೊಡ್ತಾರೆ.
ಖಂಡಿತ ಸರ್.
ನಮಸ್ಕಾರ ಸ್ನೇಹಿತರೆ, ಈಗ ನಾವಿರುವಂಥದ್ದು ಬಾಲಲಿಂಗೇಶ್ವರ ದೇವಸ್ಥಾನ. ಈಗ ಆಲ್ರೆಡಿ ನಾವು ವಿಡಿಯೋ ಬಹುಶಃ ನೀವು ನೋಡಿದ್ದೀರಾ. ಆ ವಿಡಿಯೋದಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಇದು ನಾಗರ ಶೈಲಿಯಲ್ಲಿದೆ. ಹೊಯ್ಸಳರ ಒಳಗಡೆ ನೀವು ಒಳಗಡೆನೂ ತಗೊಂಡೋಗ್ಬಿಟ್ಟು ನಾವು ಕರ್ಕೊಂಡು ಹೋಗ್ಬಿಟ್ಟು ನಾವು ನಿಮಗೆ ವಿಡಿಯೋಗಳನ್ನ ತೋರಿಸ್ತೀವಿ. ಕಂಬಗಳು ನಿಮಗೆ ಹೊಯ್ಸಳರ ಶೈಲಿಯಲ್ಲಿದೆ, ಮತ್ತೆ ಹೊರಗಡೆ ನಿಮಗೆ ನವರಂಗ, ಸಾರಿ ಒಳಗಡೆ ನವರಂಗ ಇದು ನಿಮಗೆ ಹೊಯ್ಸಳರ ಶೈಲಿಯಲ್ಲಿದೆ.
ನಾಗರಾಜ್
ಇತ್ತೀಚೆಗೆ ಜೀರ್ಣೋದ್ಧಾರ ಕೂಡ ಆಗಿದೆ, ಸುಮಾರು ಒಂದು 10-15 ವರ್ಷದ ಹಿಂದ್ಗಡೆ.
ಹಿಂದೆ
ಆ ಜೀರ್ಣೋದ್ಧಾರ ಆಗಿ ಒಂದು ಲೆವೆಲ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಅಪಾರ ಭಕ್ತಾದಿಗಳು ಕೂಡ ಈ ಒಂದು ದೇವಸ್ಥಾನದ ಸನ್ನಿಧಿಗೆ ಬರ್ತಾರೆ.
ಬರ್ತಾರೆ.
ಇವತ್ತು ನಮ್ಮ ಜೊತೆ ಇದ್ದಾರೆ ಇಲ್ಲಿನ ಅರ್ಚಕರಾದಂಥ ಶ್ರೀಯುತ ಆದರ್ಶ ಅವರು. ಆದರ್ಶ ಅವರೇ, ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ.
ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಮಸ್ಕಾರ. ನೀವು ನಮಗೆ ವಿಘ್ನಸಂತೆ ಗ್ರಾಮ ಜೊತೆಗೆ ಒಂದು ಈ ಬಾಲಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಇದರ ಒಂದು ಇತಿಹಾಸ ಮತ್ತೆ ಐತಿಹ್ಯನ ಒಂದು ಸಣ್ಣದಾಗಿ ಹೇಳ್ಕೊಡ್ಬೇಕು.
Okay sir.
ಬನ್ನಿ ಹಾಗಾದ್ರೆ ಒಳಗಡೆ ಹೋಗುವ.
Okay sir. ಇದು ಬಾಲಲಿಂಗೇಶ್ವರ ದೇವಸ್ಥಾನ, 900 ಶತಮಾನದ ದೇವಸ್ಥಾನ ಇದು. ಮುಖ್ಯ ಮಂಟಪದಲ್ಲಿ ಶ್ರೀ ಬಾಲಲಿಂಗೇಶ್ವರ ಪುಟ್ಟ ವಿಗ್ರಹ ಇದೆ. ಮಧ್ಯ ಮಂಟಪದಲ್ಲಿ ಶ್ರೀ ಬಸವೇಶ್ವರನ ಕಾಣ್ತಾ ಇದ್ದೀರಾ. ಎರಡನೇ ಮಂಟಪಕ್ಕೆ ಬಂದರೆ ಶ್ರೀ ವಿಘ್ನೇಶ್ವರ ಮತ್ತು ನಂದೀಶ್ವರ ಮತ್ತು ವೀರಭದ್ರೇಶ್ವರ ಮತ್ತು ಭದ್ರಕಾಳಮ್ಮನವರ ವಿಗ್ರಹ ಇದೆ. ಹಿಂಗೆ ಎಡಗಡೆ ಶ್ರೀ ಬಾಲಲಿಂಗೇಶ್ವರನ ಮೆರೆದೇವರ ವಿಗ್ರಹ ಇದೆ.
ಇದು ಉತ್ಸವ ಮೂರ್ತಿಯಾ?
ಹೌದು ಸರ್, ಉತ್ಸವ ಮೂರ್ತಿ ಇದು.
ಓಕೆ.
ಶಿವರಾತ್ರಿ ಹಬ್ಬ, ಯುಗಾದಿ ಹಬ್ಬ ಮತ್ತು ಊರಿಗೆ ಎಲ್ಲ ಉತ್ಸವ ಹೊರಡಿಸ್ತಿರ್ತಾರೆ. ಅದಾದ ನಂತರ ಚೆನ್ನಕೇಶ್ವರ ವಿಗ್ರಹ ಇದೆ. ಸೊ ಹಳೆಯ ಕಾಲದ, ಅಂದರೆ ಅದು ಎಲ್ಲ ಭಿನ್ನ ಆಗಿರೋ ದೇವಸ್ಥಾನ ಚೆನ್ನಕೇಶ್ವರ ಮತ್ತು ವಿಘ್ನೇಶ್ವರ ದೇವಸ್ಥಾನ ಇದೆ ದೇವರುಗಳು. ಅದಕ್ಕೆ ಪೂಜೆ ಇಲ್ಲ ಸರ್.
ಇದಕ್ಕೆ ಪೂಜೆ ಇಲ್ಲ ಅಂದರೆ
ಹಾಂ, ಇಲ್ಲ ಸರ್, ಪೂಜೆ ಇಲ್ಲ. ಕೈ ಮುರಿದೋಗಿದೆ, ಅಂದರೆ ಭಿನ್ನ ಆಗಿದೆ.
ವಿಗ್ರಹ ನಿಮಗೆ ಒಡೆದೋಗಿರೋದ್ರಿಂದ
ಹಾಂ, ಒಡೆದೋಗಿರೋದ್ರಿಂದ ಹಿಂದೂ ಸಂಪ್ರದಾಯ ಪ್ರಕಾರ ಪೂಜೆ ಮಾಡಲ್ಲ.
ಪೂಜೆ ಮಾಡೋದಿಲ್ಲ.
ಹೌದು ಸರ್. ಏನಂದರೆ ಇದನ್ನೇ ಬಾಲಲಿಂಗೇಶ್ವರ ಉದ್ಭವ ಮೂರ್ತಿ.
ಬಾಲಲಿಂಗೇಶ್ವರ ಉದ್ಭವ ಮೂರ್ತಿ.
ಬಾಲಲಿಂಗೇಶ್ವರ, ಹೌದು ಸರ್, ಉದ್ಭವ ಮೂರ್ತಿ. ಅದಕ್ಕೆ ಇಲ್ಲಿ ಚಿಕ್ಕದಾಗಿರೋದ್ರಿಂದ ಬಾಲಲಿಂಗೇಶ್ವರ ಅಂತ ಹೆಸರು ಬಂದಿದೆ.
ಹ್ಮ್ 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 ಓ, ಲಿಂಗ ನಿಮಗೆ ಸಣ್ಣದಾಗಿರೋದ್ರಿಂದ ಬಾಲಲಿಂಗೇಶ್ವರ ಅಂತ ಬಂದಿದೆ.
ಹೌದು ಹೌದು, ಅದಕ್ಕೆ ಬಾಲಲಿಂಗೇಶ್ವರ. ಹೌದು ಸರ್. ಎಲ್ಲ ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳು.
ಹಾಂ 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 ಹಾಂ.
ಮತ್ತೆ ಏನು ಅಂದ್ಕೊಂಡು ಹೋದ್ರೂ ಆಗುತ್ತೆ ಸರ್ ಎಲ್ಲ.
ಈ ಗ್ರಾಮದ ಇತಿಹಾಸದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ ಸರ್, ಇದು ಕಾಲಾಂಚಿತ ಹೆಸರು ಯಜ್ಞಸಂತೆ ಅಂತ ಇತ್ತು ಸರ್.
ಯಜ್ಞ ಸಂತೆ.
ಹಾಂ, ಯಜ್ಞಸಂತೆ ಅಂದರೆ ಹೋಮ ಮಾಡ್ತಿದ್ರು ಎಲ್ಲ, ಅಂದರೆ ಋಷಿಮುನಿಗಳೆಲ್ಲ ತಪಸ್ ಮಾಡಿದಂಥ ಜಾಗ ಇಲ್ಲಿ.
ಹಾಂ ಹಾಂ
ಇಲ್ಲಿ 10 ಅಡಿ ಗುಂಡಿ ತೆಗೆದ್ರೆ ಬೂದಿನೇ ಸಿಗುತ್ತೆ ಸರ್.
ಹಾಂ ಹಾಂ.
ಇವಾಗ ಇವತ್ತಿನ ಲೆಕ್ಕಾಚಾರದಲ್ಲೂ ಬೂದಿ ಸಿಗುತ್ತೆ.
ಇವತ್ತಿಗೂ ಬೂದಿ ಸಿಗುತ್ತೆ.
ಇವತ್ತೇ ಸಿಗುತ್ತೆ ಬೂದಿ, 10 ಅಡಿಗೂ ಬೂದಿ ಸಿಗುತ್ತೆ. ಅದಕ್ಕೆ ಯಜ್ಞಸಂತೆ ಅಂತ ಹೇಳಿದೆ.
ಓಕೆ.
ಯಜ್ಞ ಅಂದರೆ ಹೋಮ ಅಂತ ಅರ್ಥ.
ಹಾಂ ಹಾಂ.
ಇವರು ಕರಿತಾ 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 ವಿಘ್ನ ಅಂತ ಹೇಳಿ ವಿಘ್ನಸಂತೆ ಅಂತ ಹೇಳಿ ಹೆಸರು.
ವಿಘ್ನ ಸಂತೆ ಅಂತ ಆಯಿತು.
ಹೌದು ಸರ್, ವಿಘ್ನಸಂತೆ ಅಂತ ಆಗಿದೆ. ಮತ್ತೆ ಈ ಕಡೆ ಬನಶಂಕರಿ ದೇವಸ್ಥಾನ ಸಿಗುತ್ತೆ.
ಹಾಂ ಹಾಂ.
ಇಲ್ಲಿ ದೇವಸ್ಥಾನ ಬಲಭಾಗದಲ್ಲಿ ಗದ್ದೆಗೆಮ್ಮಮ್ಮ ದೇವಸ್ಥಾನ ಅಂತಿದೆ.
ಹ್ಞೂ ಹ್ಞೂ
ಅದ್ರ ಪಕ್ಕದಲ್ಲಿ ಬಲಭಾಗದಲ್ಲಿ ಬನಶಂಕರಿ ದೇವಸ್ಥಾನ ಅಂತಿದೆ. ಅದಕ್ಕೆ ಪೂಜೆ ಇಲ್ಲ.
ಹ್ಞೂ ಹ್ಞೂ
ಅದು ಬಾವಿ ಒಳಗಡೆ ಅಂದರೆ ಅದ್ರ ಮೇಲ್ಗಡೆ ವಿಗ್ರಹ ಇದೆ.
ಓ,
ಹಾಂ, ಮತ್ತು ಅದ್ರ ಪಕ್ಕದಲ್ಲಿ ಆದಿಶಕ್ತಿ ಗದ್ದೆಗೆಮ್ಮಮ್ಮ ದೇವಸ್ಥಾನ ಇದೆ. ಅದರ ನಂತರ ಭೈರವೇಶ್ವರನ ದೇವಸ್ಥಾನ ಇದೆ. ಅದು ಆ ಗದ್ದೆಕೆಮ್ಮಮ್ಮ ಅಂತ ದೊಡ್ಡ ದೇವಸ್ಥಾನ.
ಗದ್ದೆ ಕೆಂಪಮ್ಮ ಬಂದ್ಬಿಟ್ಟು ದೊಡ್ಡ ದೇವಸ್ಥಾನ ಅನ್ಸುತ್ತೆ ಇಲ್ಲಿ.
ಇಲ್ಲಿಗೆ ಅವರು ತಂಗಿ, ಈ ದೇವರೇ ಅಣ್ಣ, ಈ ದೇವರೇ ಅಣ್ಣ, ಅಲ್ಲಿವರು ತಂಗಿ.
ಈ ದೇವರೇ ಅಣ್ಣ.
ಅಂದರೆ ಫುಲ್ ಪವರ್ಫುಲ್ಲು ಶಕ್ತಿ ದೇವತೆ ಅವಳು. ಇದು ಯುಗಾದಿ ಬಾಗಿಲು ಅಂತ ಕರೀತಾರೆ. ಇದು ವರ್ಷಕ್ಕೊಂದೇ ಸರಿ ಬಾಗಿಲು ತೆಗೆಯೋದು ಇದು.
ಯುಗಾದಿ ಬಾಗಿಲು ವರ್ಷಕ್ಕೊಂದೇ ಸರಿ ಬಾಗಿಲು ತೆಗೆಯುವಂಥದ್ದು.
ಹೌದು ಸರ್, ವರ್ಷಕ್ಕೊಂದೇ ಸರಿ ಬಾಗಿಲು ತೆಗೆಯೋದು
ಏನು ಸರ್ ಇದ್ರದ್ದು ಒಂದು ಇತಿಹಾಸ?
ಸರ್. ಇದು ಬಸವಣ್ಣ, ಊರಿಗೆಲ್ಲ ಬಸವಣ್ಣ ಬಿಟ್ಟಿರ್ತಾರಲ್ಲ ಸರ್, ಬಸವಣ್ಣ ಬಿಟ್ಟಿರ್ತಾರಲ್ಲ, ಆ ಬಸವಣ್ಣಂಗೆ ಈ ಗಾಳಿ ಕಾಟ ಒಂದು ಸ್ಟಾರ್ಟ್ ಆಗ್ಬಿಟ್ಟಿದೆ.
ಊರಲ್ಲಿ ಬಸವ ಬಿಟ್ಟಿರ್ತಾರೆ. ಹಾಂ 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 ಇದು ತುಂಬ ಹಿಂದೆ.
ಅದೇನಾಯಿತು ಹಿಂದೆಗಡೆ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಬಂದು ಆ ಎಡಗಡೆಯಿಂದ ದೇವಸ್ಥಾನಕ್ಕೆ ಬಂದು ಒಳಗಡೆ ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡು, ಬೆಲ್ಪತ್ರ ಮರ ಪ್ರದಕ್ಷಿಣೆ ಮಾಡ್ಕೊಂಡು ಒಳಗಡೆ ಬಂದು ಪೂಜೆ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಈ ಕಡೆಯಿಂದ ಬಾಗಿಲು ಬಂದಿದೆ ಬಸವಣ್ಣ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಅವಾಗ ಏನು ಮಾಡ್ತು, ಗಾಳಿ ಇದ್ದಿದ್ದು ಏನು ಮಾಡ್ತು, ಅಲ್ಲಿ ದೇವಸ್ಥಾನ ಒಳಗಡೆ ಹೋಗೋಕ್ಕೆ ಆಗ್ಲಿಲ್ವಲ್ಲ, ನಮ್ಮ ದೇವಸ್ಥಾನ ಹಿಂದೂ ಪ್ರಕಾರ ಒಳಗಡೆ ಹೋಗೋಕ್ಕಾಗಲ್ವಲ್ಲ.
ಹಾಂ ಹಾಂ
ಸೊ ಹಂಗಾಗಿ ಗಾಳಿ ಕಲ್ಲಾಗಿ ಪ್ರತಿಷ್ಠಾಪನೆ ಆಗಿದೆ ನೋಡಿ ಸರ್, ಅಲ್ಲಿ ಮುಂದೆ ದೇವಸ್ಥಾನ ಮುಂದ್ಗಡೆ ಇದೆ.
ಹಾಂ ಹಾಂ ಓ ಓಕೆ.
ಹಾಂ, ಅದನ್ನೇ ಗಾಳಿ ಕಲ್ಲು ಅಂತ ಹೇಳಿ ಕರೀತಾರೆ.
ಅಂದರೆ ಬಸವನಿಗೆ ಮೆಟ್ಟಿದಂಥ ಗಾಳಿ ಇಲ್ಲಿ ನಿಮಗೆ ಗಾಳಿ ಕಲ್ಲಾಗಿ ಇದಾಗಿದೆ.
ಹೌದು ಸರ್, ಪ್ರತಿಷ್ಠಾಪನೆ ಆಗಿದೆ. ಸೊ ಬಿಲ್ಪತ್ರೆ ಮರ ಪ್ರದಕ್ಷಿಣೆ ಮಾಡ್ಕೊಂಡು ಒಳಗಡೆ.
ಇದೇ ಬಿಲ್ಪತ್ರೆ ಮರ.
ಹೌದು ಸರ್, ಇಲ್ಲಿ ಬಿಲ್ಪತ್ರೆ ಮರ, ಇದು ದೀಕ್ಷೆ ಆಗಿದೆ ಬಿಲ್ಪತ್ರೆ ಮರಕ್ಕೆ.
ಹಾಂ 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 ಸೊ ಆ ಬಾಗಿಲು ಯುಗಾದಿಗೆ ಮಾತ್ರ ಓಪನ್ ಆಗೋಂಥದ್ದು.
ಹಾಂ ಹೌದು ಸರ್, ಅದು ಯುಗಾದಿಗೆ ಮಾತ್ರ ಓಪನ್ ಆಗೋದು, ಅದು ವರ್ಷಕ್ಕೊಂದೇ ದಿವಸ ಮಾತ್ರ.
ಇದ್ಯಾವ ದೇವಸ್ಥಾನ ಇದು?
ಇದು ಭೈರವೇಶ್ವರ ದೇವಸ್ಥಾನ ಸರ್.
ಭೈರವೇಶ್ವರ ದೇವಸ್ಥಾನ.
ಹಾಂ, ಅದೇ ಹೇಳಿದ್ರಲ್ಲ ಭೈರವ ಅಂತಲ್ಲಿಂಗ ದೇವಸ್ಥಾನ ಅಂತ ಹೇಳಿದ್ರಲ್ಲ, ಅದೇ ವೀರಗಲ್ ಅಂತ ಹೇಳಿದ್ರಲ್ಲ, ಹಾಂ ಆ ಥರ ಸರ್.
ಓ ಹಾಂ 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 ವೀರಗಲ್ಲು ಇದೆಯಾ ಇಲ್ಲಿ?
ಹಾಂ ಸರ್. ಹ್ಞೂ ಸರ್,
ಸರಿ ಸರಿ ಸರಿ, ಡನ್. ಓ, ಇದು ವೀರಗಲ್ಲುಗಳಿಗೆ ಒಂದು ಮಂಟಪ ಅನ್ನೋ ರೀತಿ
ಮಂಟಪ ಮಾಡಿದ್ದಾರೆ. ಹೌದು ಸರ್, ಅದಕ್ಕೆ ಭೈರವೇಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾರೆ.
ಹಾಂ ಹಾಂ. ಇದು ನಿಮಗೆ ಅದರಷ್ಟೇ ಪುರಾತನವಾದದ್ದು ಕಲ್ಲುಗಳು.
ಹಾಂ ಹೌದು ಸರ್, ಎಲ್ಲ ಇಲ್ಲಿರೋ ದೇವಸ್ಥಾನಗಳೆಲ್ಲ ಪುರಾತನವಾದ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಾಗರ್. ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನೊಣಕೆರೆ ಹೋಬಳಿ ವಿಘ್ನಸಂತೆ ಗ್ರಾಮದಲ್ಲಿರುವ ಆದಿಶಕ್ತಿ ಗದ್ದೆ ಕೆಂಪಮ್ಮನ ದೇವಸ್ಥಾನ. ಈ ದೇವಸ್ಥಾನದ ಮೂಲ ದೇವಿ ಬಂದು ಗದ್ದೆ ಕೆಂಪಮ್ಮ. ಈ ದೇವರು ಭೂಮಿಯಿಂದ ಉದ್ಭವವಾಗಿ ಸುಮಾರು ವರ್ಷಗಳಿಂದ ಎಲ್ಲ ಭಕ್ತರ ಕಷ್ಟ ಪರಿಹಾರಗಳನ್ನು ಹೊಡ್ಕೊಳ್ತಾ ಸುಮಾರು ಜನ ಭಕ್ತಾದಿಗಳಿಗೆ ಸಹಾಯ ಮಾಡ್ತಾ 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 ಇಡೀ ರಾಜ್ಯದಾದ್ಯಂತ ಅಥವಾ ರಾಜ್ಯದ ಹೊರಗಡೆ ರಾಜ್ಯಗಳಿಂದ ಕೂಡ ಈ ತಾಯಿನ ನೋಡೋಕ್ಕೋಸ್ಕರ ತುಂಬಾ ದೂರದಿಂದ ಬರ್ತಿದ್ದಾರೆ. ಅಂದ್ರೆ ಈ ತಾಯಿದ ವಿಶೇಷತೆ ಏನಂದ್ರೆ ಯಾವುದೇ ರೀತಿ ಮೈ ಮೇಲೆ ಬರ್ದಂಗೆ ಮೊಗ್ನ ಮಾಡಿಸಿ ಮೊಗ್ನ ಅಪ್ಪಣೆ ಕೇಳ್ಕೊಂಡು ಈ ತಾಯಿದು ಪರಿಹಾರ ಮಾಡ್ತಾ ಇರೋದು. ಸುಮಾರು ಕೇರಳ ಆಗ್ಬೋದು, ಊಟಿ ಆಗ್ಬೋದು, ತಮಿಳ್ನಾಡು, ಮಹಾರಾಷ್ಟ್ರ ಕಡೆಯಿಂದೆಲ್ಲ ತುಂಬಾ ಜನ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಕಷ್ಟ ಪರಿಹಾರ ಮಾಡ್ಕೊಂಡು ತುಂಬಾ ಜನ ಆಗ್ತಾ ಇದ್ದಾರೆ. ಹಾಗೆ ಈ ದೇವಿದು ಇನ್ನೊಂದು ವಿಶೇಷತೆ ಏನಂದ್ರೆ ಪ್ರತಿಯೊಂದು ಊರಿಗೂ ಕೂಡ ದೇವಿ ಮನೆ ಮನೆಗೆ ಹೋಗಿ ಇದನ್ನ ಕಷ್ಟ ಪರಿಹಾರ ಮಾಡ್ಕೊಳ್ತಾ ಇರ್ತಾರೆ. ಕಷ್ಟ ಪರಿಹಾರ ಮಾಡ್ಕೊಟ್ಟು ಬಂದು ಆ ಭಕ್ತಾದಿಗಳನ್ನ ತುಂಬಾ ಜನನ ಸಂಪಾದನೆ ಮಾಡ್ತಾ ಮಾಡ್ತಾ ಸುಮಾರು 500 ವರ್ಷಗಳ ಇತಿಹಾಸದಿಂದಲೂ ಇದು ಬಂದಿರೋಂಥ ದೇವಸ್ಥಾನ. ಉದ್ಭವವಾಗಿ ಇಲ್ಲೇ ನೆಲೆ ಮಾಡಿ ಈ ಜಾಗ ಮೊದಲು ಗದ್ದೆಯಾಗಿ ಮೂಡಿದ್ದು, ಗದ್ದೆಯಿಂದ ಈಗ ಹೊರಗಡೆ ದೇವಸ್ಥಾನ ದೊಡ್ಡ ದೇವಸ್ಥಾನ ಆಗಿ ಸುಮಾರು ರಾಜ್ಯಗಳಲ್ಲಿ ಹೆಸರು ಮಾಡ್ತಾ ಇದೆ. ಈ ಇದ್ರದ್ದು ಇನ್ನೊಂದು ವಿಶೇಷತೆ ಏನಂದ್ರೆ ಈ ದೇವಸ್ಥಾನನ ದೇವ್ರನ್ನ ಅಡ್ಡೆ ಮೇಲೆ ಹೊತ್ಕೊಂಡೇ ಹೋಗ್ತಾ ಇದ್ವಿ ಮೊದಲೆಲ್ಲ. ಈಗ ಸುಮಾರು ಒಂದು 10 ವರ್ಷದಿಂದ ಮಾತ್ರ ದೇವಸ್ಥಾನಕ್ಕೆ ಬಸ್ ಅಂತ ಮಾಡಿಸಿರೋದು. ಮೊದಲೆಲ್ಲ ಸುಮಾರು ದೂರಗಳಿಂದ ತಮಿಳುನಾಡು ಮತ್ತು ಊಟಿಗೆಲ್ಲ ದೇವ್ರನ್ನ ಹೊತ್ಕೊಂಡೇ ಹೋಗ್ತಿದ್ದು. ಆ ಹೊತ್ಕೊಂಡು ಹೋಗಕ್ಕೆ ಸುಮಾರು 24 ಜನ 25 ಜನ ಹುಡುಗರಿಂದ ಹೊತ್ಕೊಂಡೋಗಿ ಕಷ್ಟ ಪರಿಹಾರ ಮಾಡ್ತಿದ್ದು. ಇದ್ರ ಮೊಗ್ಗು ಕೇಳೋ ವಿಶೇಷತೆನ ಒಳಗಡೆ ತೋರಿಸಿ ಬನ್ನಿ.
ಒಳಗಡೆ ಬನ್ನಿ. ಬಾ, ಓಪನ್ ಮಾಡಿ. ಹ್ಞೂ, ಓ ಯಾಕೆ ಬಂತು?
ಈ ಥರ ತಾಯಿಗೆ ಮೊಗ್ಗು ಮೂಡಿಸಿ ಆ ಮೊಗ್ಗನ್ನು ಅಪ್ಪಣೆ ಕೇಳ್ತೀವಿ ಬಲಗಡೆ ಮತ್ತು ಎಡಗಡೆ ಅಂತ. ಅದೇನು ಅಪ್ಪಣೆ ಕೊಡುತ್ತೋ ಅದನ್ನೇ ನಂಬಿಕೆ ಮೇಲೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಡೆಸ್ಕೊಂಡು ಹೋಗ್ತಾ ಇರೋದು. ನಾವೇನೇ ಅಮ್ಮ ಕೊಟ್ಟಿರೋ ಮಗು ಇದುವರೆಗೂ ಯಾವುದು ಕೂಡ ಫೇಲ್ ಆಗಿಲ್ಲ, ಎಲ್ಲ ಕೂಡ ಸಕ್ಸಸ್ ಆಗಿರೋದ್ರಿಂದ ಲಕ್ಷಾಂತರ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಪ್ರತಿದಿನ ಭೇಟಿ ನೀಡ್ತಾರೆ. ವಿಶೇಷವಾಗಿ ಮಾರ್ಚ್ ತಿಂಗಳಲ್ಲಿ ನಮ್ಮದು ಈ ತಿಂಗಳಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಮಾರ್ಚ್ 22ರಿಂದ ಹಿಡಿದು 27ವರೆಗೂ ನಮ್ಮದು ವಿಶೇಷವಾದ ಜಾತ್ರೆ, 6 ದಿನಗಳ ಜಾತ್ರೆ ನಡೆಯುತ್ತೆ.
ಪ್ರತಿದಿನ ವಿಶೇಷವಾದ ಅಲಂಕಾರಗಳ ಜೊತೆಗೆ ವಿಶೇಷವಾದ ಪೂಜೆ ನಮ್ಮ ತಾಯಿಗೆ ನಡೀತಾ ಇರೋದ್ರಿಂದ 27ನೇ ತಾರೀಕು ಭರ್ಜರಿಯಾಗಿ ಹಗಲು ಜಾತ್ರೆ ಅಂತ ಮಾಡ್ತೀವಿ. ಹಾಗೆ ಮಂಗಳವಾರ 26ನೇ ತಾರೀಕು ತಾಯಿಯ ರಥೋತ್ಸವ ಇರುತ್ತೆ. ಬೆಳಗ್ಗೆ 9:30ರಿಂದ 10 ಗಂಟೆವರೆಗೂ ಇರುತ್ತೆ. ಎಲ್ಲರೂ ಕೂಡ ಬಂದು ಭೇಟಿಯಾದರೆ ಏನೇ ಕಷ್ಟ ಪರಿಹಾರಗಳಿದ್ರು ಕೂಡ ನಮ್ಮ ತಾಯಿನ ತುಂಬ ಚೆನ್ನಾಗಿ ಅದನ್ನು ಮಾಡ್ತಾರೆ.
ಒಂದು ದೇವಸ್ಥಾನದಲ್ಲಿ ಯಾವಾಗಲೂ ಆಸ್ಪತ್ರೆಯಲ್ಲಿ ಇದ್ದಂಗೆ ಜನಗಳು ಇರ್ತಾ ಇರ್ತಾರೆ. ಎಲ್ಲ ಯಾವುದೇ ಪರಿಹಾರ ಇದ್ದು ಯಾವುದೇ ದೋಷ ಮಾಡಿದ್ರೆ ಪರಿಹಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಕಾಯಿಲೆಲ್ಲ ಪರಿಹಾರ, ಎಂತ ಕಷ್ಟ ಬಂದರೂ ಒಳ್ಳೇದಾಗುತ್ತೆ, ಒಳ್ಳೇದಾತೈತೆ, ಶಕ್ತಿ ದೇವತೆ.
ಒಳ್ಳೇದಾಗುತ್ತೆ ಇಲ್ಲಿ.
ಕೊಡವ ಕೊಡವ ಕೊಟ್ಕಳ್ಸೋಷ್ಟೊತ್ತಿಗೆ ಎಲ್ಲ ಖಾಲಿ ಆಗ್ಬಿಡೋರಿ, ಪಟ ಪಟ ಕೊಟ್ಟಿದ್ರೆ.
ಎರಡನೇ ಸಲ ಕೇಳ್ತಾ ಇರೋದು. ಯಾವ್ದಾದ್ರು ಕೊಡು, ಬೇಡ ಅಂದ್ರೆ ಮಧ್ಯೆಲ್ಲ ಕೊಡು, ನನ್ಗೇನು.
ಆಮೇಲೆ ಆಮೇಲೆ ಹೂ ಕೇಳೋರು.
ಕೊಡವ, ಇನ್ನೂ ಕೇಳೋರು ಕೊಡವ ಕೊಡವ. ಯಾಕಡೆಕಾರ ಅವ್ರಿಗೆ ಪಾಪ ಅವ್ರು ಅಳ್ಳಾಡ್ದಂಗೆ ಕೂತ್ಬಿಟ್ಟಿದ್ದೀನಿ ನೀನು ಕುಮಾರ.
ಬನಶಂಕರಿ ದೇವಸ್ಥಾನ
ಹಾಂ ಸರ್, ಇದಕ್ಕೆ ದೇವಸ್ಥಾನಕ್ಕೆ ಪೂಜೆ ಇಲ್ಲ ಸರ್.
ಪೂಜೆನೇ ಇಲ್ಲ.
ಹಾಂ, ಪೂಜೆನೇ ಇಲ್ಲ ಸರ್.
ಓಕೆ, ಏನು ಅದು ಕಾರಣ?
ಕಾರಣ ಅದು ಈ ಇವರು ಈ ಪ್ರೆಗ್ನೆಂಟ್ ಲೇಡಿ ಅಂತಾರಲ್ಲ, ಆ ಗರ್ಭಿಣಿ ಅದನ್ನು ಬಲಿ ಕೊಡೋಕ್ಕೆ ಅಂತ ಹೇಳಿದ್ರಂತೆ.
ಗರ್ಭಿಣಿ
ಹಂಗಾಗಿ ಅವ್ರು ಕೊಡೋಕ್ಕಾಗಲ್ಲಲ್ಲ ಅಂತ ಹೇಳಿ ಪೂಜೆ ನಿಲ್ಲಿಸಿದ್ದಾರೆ. ಅದು ಬಾವಿ.
ಅಂದ್ರೆ ಹಿಂದಿನ ಕಾಲದಲ್ಲಿ,
ಹಾಂ ಹೌದು ಸರ್, ಹಿಂದಿನ ಕಾಲದಲ್ಲಿ. ಹಂಗಾಗಿ ಪೂಜೆ ಮಾಡಲ್ಲ ಸರ್ ಇದು.
ಹಿಂದಿನ ಕಾಲದಲ್ಲಿ ಗರ್ಭಿಣಿನ ಬಲಿ ಕೊಡಬೇಕು ಅಂತ ಕೇಳಿದಕ್ಕೆ ಪೂಜೆ ನಿಲ್ಲಿಸಿದ್ರು ಗ್ರಾಮಸ್ಥರು.
ಹಾಂ ಹಾಂ ಹೌದು,
ಆ ನಂತರ ಇಲ್ಲಿ ಪೂಜೆ ನಡೀತಾ ಇಲ್ಲ.
ನಡೀತಾ ಇಲ್ಲ, ನಡೀತಾ ಇಲ್ಲ.
ಏನು ಬಾವಿ ಇದೆ ಅಂತ ಹೇಳಿದ್ರಲ್ಲ?
ಹಾಂ, ಒಳಗಡೆ ಬಾವಿ ಇದೆ ಸರ್. ಹೌದು, ಅದರೊಳಗಡೆ ಬಾವಿ ಇದೆ ಸರ್.
ಓ, ಅದ್ರೊಳಗಡೆನೆ ಬಾವಿ ಇದೆ.
ಬಾವಿ ಮೇಗಡೆ ಹಿಂದ್ಗಡೆ ವಿಗ್ರಹ ಒಂದಿದೆ ಸರ್.
ಓಕೆ, ಬನಶಂಕರಿ ಅಮ್ಮ.
ಹಾಂ ಸರ್, ಬನ್ನಿ ಸರ್.
ಕೊನೆಯದಾಗಿ ಬೆಂಗಳೂರಿಂದ ಮತ್ತೆ ಇಲ್ಲಿಗೆ
ಹಾಂ ಸರ್.
ಬರೋದಾದ್ರೆ ಒಂದು ಉತ್ತಮವಾದ ರೋಡು ನೀವು ಯಾವ್ದನ್ನು ಸಜೆಸ್ಟ್ ಮಾಡ್ತೀರಾ?
ಸರ್, ಬೆಂಗಳೂರಿಂದ ಬರೋದಾದ್ರೆ ಕುಣಿಗಲ್ಲು, ಯಡಿಯೂರು, ಮಾಯಸಂದ್ರ, ತುರುವೇಕೆರೆ, ನೊಣವಿನಕೆರೆ, ವಿಘ್ನಸಂತೆ, ಇದು 3-3.5 ಅವರ್ ಜರ್ನಿ ಆಗುತ್ತೆ ಸರ್.
ಓಕೆ,
ಇದು ರೋಡು ತುಂಬ ಚೆನ್ನಾಗಿದೆ, ಈ ರೂಟಲ್ಲಿ ಬರ್ಬೋದು.
ಬೆಂಗಳೂರಿಂದ ಬರೋದಾಯ್ತು ಅಂತಂದ್ರೆ 3ರಿಂದ 3.5 ಗಂಟೆ ಬರುತ್ತೆ.
ಹೌದು,
ಸ್ನೇಹಿತರೆ, ಇವಿಷ್ಟು ಸ್ಥಳ ಪುರಾಣ, ವಿಘ್ನ ಸಂತೆಯ ಸ್ಥಳ ಪುರಾಣ. ಈ ಎರಡೆರಡು ದೇವಸ್ಥಾನಗಳ ಪೂರ್ತಿ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀವಿ ಅನ್ನೋ ನಂಬಿಕೆ ನಮ್ಮದು. ಧನ್ಯವಾದಗಳು.
ಧನ್ಯವಾದಗಳು.